ಅಂದರೆ ನನ್ನ ಹೆಂಡತಿ ಬರಲಿ, ಅವ್ರಿಗೆ ಹೆಂಗೆ ಅನುಕೂಲ ಇರುತ್ತೆ, ಅವ್ರಿಗೆ ಟೇಸ್ಟ್ ಇರುತ್ತೆ, ಆ ಥರದ್ದು ಮಾಡೋಣ ಅಂತ ಇತ್ತು.
ಹ್ಮ್.
ಆಮೇಲೆ ಮಗು ಆಗಲಿ, ಮಗು ಕೂಡ ಏನೇನು ಬೇಕಾಗುತ್ತೆ ಆ ವ್ಯವಸ್ಥೆಗಳು ನೋಡ್ಕೊಂಡು ಮಾಡೋಣ ಅಂತ ಆಯಿತು. ಸೊ ಹೋಗ್ತಾ ಹೋಗ್ತಾ ಆಮೇಲೆ ನನ್ನ ಹೆಂಡತಿ ಬೈದ್ಲಿಲ್ಲ, ಮಾಡ್ಬಿಡು, ಆಮೇಲೆ ನೋಡ್ಕೊಳ್ಳೋಣ ಅಂತ.
<laughs>
ಅದಕ್ಕೆ ಒಂದು ಮನೆ ಅವ್ರಿಗೆ ಇಷ್ಟ ಆಗೋ ಥರದ್ದೆಲ್ಲ ಒಂದು ಮನೆ ಮಾಡಿದ್ದೀನಿ ಅಷ್ಟೇ.
ಸರ್, ಬಂದವರೆಲ್ಲ ಒಂದೇ ಮಾತು ಹೇಳಿದ್ರು, ಅಂದ್ರೆ ಸಂಸ್ಕಾರ ಮತ್ತೆ ಇದು ಒಳ್ಳೆತನ ಅಂತಂದ್ರೆ ಇವ್ರು ಜೋಡಿ ನೋಡ್ಕೊಳ್ಳೇಬೇಕು. ಅಷ್ಟು ಕಷ್ಟಪಟ್ಟು ಇನ್ನು ಇಂಡಸ್ಟ್ರಿ ಬಂದು ಒಂದು ಗಂಡಾಗಿ ನಿಂತ್ಕೊಂಡು ಈ ಥರದ ಒಂದು ಸಾಧನೆ ಮಾಡಿ ಒಂದು ಮನೆ ಕಟ್ಟಿದ್ರೆ, ಒಂದು ಗೂಡು ಕಟ್ಟಿದ್ರೆ ಅನ್ನೋದೇ ಖುಷಿ ಅಂತ.
ಇಲ್ಲ, ಅದು ಆ್ಯಕ್ಚುಲಿ ಕಲಾವಿದರಿಗೆ ವಿಶೇಷವಾಗಿರ್ಬೇಕಾಗಿರ್ತಕ್ಕಂಥ ಒಂದು ಸಂಸ್ಕಾರ ಅದು. ನಾನು ಎಲ್ರಿಗೂ ಕೇಳ್ಕೊಳ್ಳೋದು ಅಷ್ಟೇ. ಯಾಕಂದರೆ ಸಿನಿಮಾ ಇಂಡಸ್ಟ್ರಿಯಿಂದ ಏನೇನೋ ವಿಷಯಗಳು ಕೇಳ್ಪಡ್ತಾ ಇರ್ತೀವಿ, ಕೆಲವೊಂದು ದುರ್ಘಟನೆ ಕೇಳಿ ಕೇಳ್ಪಡ್ತಾ ಇರ್ತೀವಿ, ಅಥವಾ ಏನೋ ಒಂದು ಮನಸ್ತಾಪಗಳು ಕೇಳ್ಪಡ್ತಾ ಬರ್ತಾ ಇರ್ತೀವಿ.
ಹೌದು ಹೌದು ಹೌದು.
ಅದು ಏನಾಗ್ತಾ ಇರುತ್ತೆ, ಪಬ್ಲಿಕ್ಕಿಗೆ ನಮ್ಮನ್ನೆಲ್ಲ ತುಂಬ ಒಂದು ಮಾದರಿಯಾಗಿ ರೋಲ್ ಮಾಡಲಾಗಿ ನೋಡೋಕ್ಕೆ ಇಷ್ಟಪಡ್ತಿರ್ತಾರೆ. ಸೊ ನಾನು ವಿಶೇಷವಾಗಿ ಅದನ್ನು ತುಂಬ ಕಾಳಜಿ ವಹಿಸಿ, ಅದು ನಮಗೆ ಜವಾಬ್ದಾರಿ. ಅದು ನಾಳೆ ದಿನ ನೋಡಿದವರು ಹೌದಪ್ಪ ನಾವು ಇವ್ರ ಥರ ಬದುಕಬೇಕು ಅಂತ ಅನಿಸ್ಬೇಕು.
ಹ್ಮ್.
ಸೊ ಆ ಮಾರ್ಗದಲ್ಲಿ ಸಾಕಷ್ಟು ಜನ ಹಿರಿಯರು ನಡೆದಿದ್ದಾರೆ ಹಿಂದಿನ ಕಾಲದಲ್ಲಿ, ಈ ವಿಷ್ಣು ಸರ್ ಆಗಿರ್ಬೋದು, ಅಣ್ಣವ್ರಾಗಿರ್ಬೋದು. ಸೊ ನಾವೆಲ್ಲ ಅದು ಅವ್ರ ಅಭಿಮಾನಿ. ಆಮೇಲೆ ಜೊತೆ ನಮ್ಮ ತಂದೆ ತಾಯಿ ಹಾಕಿರ್ತಕ್ಕಂಥ ಸಂಸ್ಕಾರಗಳು. ನಾಳೆ ದಿನ ನಾವು ಸಿನಿಮಾನಲ್ಲಿ ಏನು ಹೇಳ್ತೀವೋ ಬಿಡ್ತೀವೋ, ಬಟ್ ನಾವು ವೈಯಕ್ತಿಕವಾಗಿ ಹೇಗೆ ಬದುಕ್ತೀವಿ ಅದು ಸಾರ್ವಜನಿಕರಿಗೆ, ನಮ್ಮ ಅಭಿಮಾನಿಗಳಿಗೆ ಒಂದು ಮಾದರಿ ಆಗಬೇಕು. ಹೌದಪ್ಪ ನಾವು ಇವ್ರ ಥರ ಇರಬೇಕು ಅಂತ ಅನಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ಬದುಕ್ತೀನಿ ಅಷ್ಟೇ.
ಸರ್, ಇವತ್ತೆಲ್ಲ ಗೆಳೆಯರು ಹಿತೈಷಿಗಳೆಲ್ಲ ಬಂದು ಮಾತಾಡೋಣ, ಅವರ ಒಂದು ಅಭಿಮಾನ ನಿಮ್ಮ ಜೊತೆ ಇರುವಂಥ ಪ್ರೀತಿ ಕಾಡುತ್ತೆ.
ಇಲ್ಲ, ತುಂಬ ಖುಷಿ ಆಯಿತು ಬಂದು ಹರಸಿ ಆಶೀರ್ವಾದ ಮಾಡಿದ್ದು. ಅದ್ರ ಜೊತೆಗೂ ಇಂಡಸ್ಟ್ರಿಯಲ್ಲಿ ಒಂದು ಒಂದು ದುಃಖವಾದಂಥ ಒಂದು ವಿಷಯ ಕೇಳಿ ಬಂತು ಇವತ್ತು.
Vijay ಮೊಬೈಲಿಂದ.
ಸೊ ಹಾಗಾಗಿ ಸಾಕಷ್ಟು ಜನ ಅವಾಗಿಂದ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ಬರೋಕ್ಕಾಗ್ತಾ ಇಲ್ಲ ಅಂತ. ಒಂದು ಕಡೆ ಖುಷಿ ಸಂದರ್ಭ ಆಗಿದ್ದರೆ ಇಂಡಸ್ಟ್ರಿಯಲ್ಲಿ ಇನ್ನೊಂದು ಕಡೆ ಒಂದು ದುಃಖದ ಸಂದರ್ಭನೂ ಆಗಿದೆ. ಸೊ ಅದನ್ನು ಕೂಡ ನನಗೆ ಬೇಜಾರಿದೆ. ಬಟ್ ಜೊತೆಗೆ ಸ್ವಂತ ಮನೆ ಆಗಿರೋದ್ರಿಂದ ನಾನು ಕೂಡ ಈ ಕಾರ್ಯ ನಿರ್ವಹಿಸಲೇಬೇಕು. ಸಾಧ್ಯವಾದರೆ ನಾನು ಅಲ್ಲಿಗೂ ಹೋಗಿ ಬರ್ತೀನಿ ಅವ್ರ ಮನೆಗೂ. ಬಟ್ ಅಷ್ಟ್ರ ಮೇಲೂ ಕೂಡ ಅಭಿಮಾನ ಇಟ್ಕೊಂಡು ಬಂದು ಇಲ್ಲಿ ನನಗೆ ಹರಸಿ ಹೋಗಿರ್ತಕ್ಕಂಥ ಎಲ್ರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನಸ್ಸು ತುಂಬಿ ಇದ್ರ ತುಂಬ ಭಾವುಕನಾಗಿದ್ದೀನಿ ಆ್ಯಕ್ಚುಲಿ. ಈ ಸಂದರ್ಭದಲ್ಲಿ ಕೂಡ ಬಂದು ನನಗೆ ವಿಶ್ ಮಾಡಿದ್ದಾರೆ. So I am very happy. ಎಲ್ರಿಗೂ ತುಂಬ thanks. ಆಮೇಲೆ ನಿಮ್ಮ ನೀವು ಮೀಡಿಯಾದವ್ರು ಪಾಪ ಅವಾಗಿಂದ ಏನು ಊಟ ತಿಂಡಿ ನೀರು ಇಲ್ಲದೆ ಅಷ್ಟೊತ್ತಿಂದ ಕಾಯ್ಕೊಂಡು ನೀವು ಕೂಡ ಹರಿಸ್ತಾ ಇದ್ದಾರೆ, ನಿಮ್ಮ ಮುಖದಲ್ಲೂ ಸಂತೋಷ ನೋಡ್ತಾ ಇದ್ದೀನಿ. So thank you so much.
Sir, Jagadish Jagadish ಅವರು ನಿಮ್ಗೆ ಪರಿಚಯ ಆಯ್ತಾ ಸರ್ ಮಾತಾಡಿದ್ರು?
ಪರಿಚಯ ಆಯಿತು. ಅವ್ರು ಮೂರು ದಿನ ಹಿಂದೆ ನನಗೆ ಮೆಸೇಜ್ ಮಾಡಿದ್ದಾರೆ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ನಾನು ಗೃಹ ಪ್ರವೇಶಕ್ಕೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾರೆ.
ಹಾಂ
ಆ್ಯಕ್ಚುಲಿ ಅವ್ರು ಸಿಕ್ಕಿರಲಿಲ್ಲ ನನಗೆ, ಫೋನ್ ಟ್ರೈ ಮಾಡ್ತಾನೆ ಇದ್ದೆ. ಕೊನೆಗೆ ವಾಟ್ಸಪ್ಪಲ್ಲಿ ನಾನು ಅವರಿಗೆ ಇನ್ವಿಟೇಷನ್ ಕಳಿಸಿದ್ದೆ, ಬರ್ತೀನಿ ಅಂತ ಹಾಕಿ ಗಾಡ್ ಬ್ಲೆಸ್ you ಅಂತ ಹಾಕಿದ್ರು ಮೆಸೇಜನ್ನು. ಸೊ ನಿಜಲ್ಲೂ ತುಂಬ ಶಾಕ್ ಆಯಿತು.
ಮೇಡಮ್, ಸರ್ ಹೇಳ್ತಾ ಇದ್ರು.